ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗುರುಪ್ರಸಾದ್ ಶೆಟ್ಟಿ ಎಡೇರಿ. ಜೀವನದಲ್ಲಿ ಒಂದು ಗುರಿಯನ್ನು ಸಾಧನೆ ಮಾಡ್ಬೇಕಂತ ಹೊರಟಾಗ ಮೊದಲಿಗೆ ನಮ್ಮ ಮನಸ್ಸನ್ನ ನಿಯಂತ್ರಣದಲ್ಲಿ ಇಟ್ಕೊಳ್ಬೇಕು. ಆಗ ಮಾತ್ರ ನಮ್ಮ ಗುರಿಯನ್ನು ಸಾಧನೆ ಮಾಡಲು ಸಾಧ್ಯ ಅನ್ನುವಂಥದ್ದನ್ನ ವಿವರಿಸುವಂತಹ ಒಂದು ಕಥೆಯೊಂದಿಗೆ ನಾನು ನಿಮ್ಮೊಂದಿಗಿದ್ದೇನೆ ಸ್ನೇಹಿತರೆ. ಒಂದು ಊರಿನಲ್ಲಿ ಒಬ್ಬರು ಬಹಳ ಮೇಧಾವಿಯಾದಂಥ ಗುರುಗಳಿದ್ರು. ಅವರಿಗೊಬ್ಬ ಶಿಷ್ಯ ಇದ್ದ. ಗುರುಗಳಿಗೆ ವಯೋಸಹಜವಾಗಿ ಅವರು ಒಂದು ದಿನ ಅವರ ಮರಣ ಶೈಲಿಯಲ್ಲಿರುವಾಗ ಶಿಷ್ಯನನ್ನ ಕರೀತಾರೆ. ಶಿಷ್ಯನನ್ನ ಕರೆದು, ನಿನಗೆ ನಾನೊಂದು ಕೊನೆಯ ಸಂದೇಶವನ್ನ ಹೇಳ್ತೇನೆ ಅಂತ ಹೇಳಿ ಶಿಷ್ಯನ ಕಿವಿಯಲ್ಲಿ ಒಂದು ಮಾತನ್ನ ಹೇಳ್ತಾರೆ. ಆ ಮಾತು ಏನಂತ ಹೇಳಿದ್ರೆ, ನೀನು ಯಾವಾಗ್ಲೂ ಸಹ ಬೆಕ್ಕನ್ನು ಸಾಕಬೇಡ ಅನ್ನುವಂಥದ್ದನ್ನ ಹೇಳಿ, ಇಷ್ಟು ಹೇಳಿ ಅವರು ಮರಣ ಹೊಂದ್ತಾರೆ. ಶಿಷ್ಯ ಗುರುವಿನ ಮರಣದ ನಂತರ ಗುರುಗಳು ಕೊನೆಯ ಸಂದೇಶ ಏನಿರಬಹುದು, ಗುರುಗಳು ಕೊನೆಯದಾಗಿ ಏನ್ ಮಾತನಾಡಿದ್ರು ಅನ್ನುವಂಥದ್ದು ಅವರಿಗೆ ಅದನ್ನ ಕಂಡುಹಿಡ್ಕೊಳ್ಬೇಕು ಅಂತ ಹೇಳಿ ಆ ಆಲೋಚನೆ ಮಾಡ್ತಾ ಇರ್ತಾನೆ. ಹೀಗಿರುವಾಗ ಶಿಷ್ಯ ಒಂದು ದಿನ ಆ ಊರಿನಿಂದ ಹೊರಗಿನ ಒಂದು ಊರಿಗೆ ಹೋಗ್ತಾನೆ, ಬೇರೆ ಒಂದು ಊರಿಗೆ ಹೋಗ್ತಾನೆ. ಅಲ್ಲಿ ಗುರುವಿನ ಸಮಕಾಲೀನರಾದಂತಹ ಅವರ ಮತ್ತೊಬ್ಬ ಅವರ ಮಿತ್ರ ಇರ್ತಾರೆ. ಆ ಮಿತ್ರನಲ್ಲಿ ಈ ಗುರುವಿನ ಶಿಷ್ಯ ಹೋಗಿ ಕೇಳ್ತಾನೆ, ಗುರುಗಳು ಕೊನೆಯದಾಗಿ ನನಗೊಂದು ಮಾತನ್ನು ಹೇಳಿದ್ರು, ಆ ಮಾತಿನ ಅರ್ಥ ನನಗೆ ಅರ್ಥ ಆಗ್ಲಿಲ್ಲ ಅಂತ ಹೇಳ್ತಾನೆ. ಅದಕ್ಕೆ ಆ ಏನು ಅವನ ಗುರುಗಳಿರ್ತರೋ ಅವರ ಮಿತ್ರ ಒಂದು ಮಾತು ಹೇಳ್ತಾರೆ, ಗುರುಗಳು ನಿನಗೆ ಬಹಳ ಜೀವನದಲ್ಲಿ ಬಹಳ ಒಳ್ಳೆ ಮಾತನ್ನು ಹೇಳಿ ಹೋಗಿದ್ದಾರೆ, ಅದನ್ನ ನೀನು ಚೆನ್ನಾಗಿ ಅರ್ಥ ಮಾಡ್ಕೊಳ್ಬೇಕು. ನಾನು ಅದನ್ನ ಅರ್ಥ ಮಾಡ್ಕೊಳ್ಳೋದು ನನ್ನ ಜೀವನವನ್ನು ಹಾಳು ಮಾಡ್ಕೊಂಡೆ ಅಂತ ಹೇಳ್ತಾರೆ. ಹಾಗಾದ್ರೆ ಅದರ ಅರ್ಥ ಏನು ಅಂತ ಹೇಳಿದಾಗ ಗುರುಗಳು ಆ ಗುರುವಿನ ಶಿಷ್ಯ ಅಂದ್ರೆ ಕೇಳಿದಾಗ ಆ ಅವರ ಮಿತ್ರ ಹೇಳ್ತಾನೆ, ನನಗೂ ಸಹ ನನ್ನ ಗುರುಗಳು ಇದೇ ಮಾತನ್ನು ಹೇಳಿದ್ರು, ಬೆಕ್ಕನ್ನ ಸಾಕಬೇಡ ಅಂತ ಹೇಳಿ. ಆದ್ರೆ ನಾನು ಅನಿವಾರ್ಯವಾಗಿ ಬೆಕ್ಕನ್ನ ಸಾಕುವಂತಹ ವಿಚಾರ ಬಂತು, ಅದರಿಂದಾಗಿ ನನ್ನ ಜೀವನ ಇವತ್ತು ಈ ಕಷ್ಟದಲ್ಲಿದ್ದೀನಿ ನಾನು ಅಂತ ಹೇಳ್ತಾನೆ. ಹಾಗಾದ್ರೆ ಏನಿದ್ರ ಅರ್ಥ ಅಂತ ಕೇಳಿದಾಗ ಅವರು ಒಂದು ಕಥೆಯನ್ನು ಹೇಳ್ತಾರೆ. ನಾನು ನನ್ನ ಏನು ನನ್ನ ಗುರುವಿನೊಂದಿಗೆ ಈ ಮಾತನ್ನ ಕೇಳಿಕೊಂಡು ನನ್ನದೇ ಆದಂಥ ಸ್ವಂತ ಒಂದು ಸಣ್ಣ ಕುಟೀರವನ್ನು ಕಟ್ಟಿಕೊಂಡು ಭಿಕ್ಷೆಯನ್ನು ಮಾಡಿಕೊಂಡು ನನ್ನ ಜೀವನವನ್ನು ನಡೆಸ್ಕೊಂಡು ಸಾಕ್ತಾ ಇರುವಾಗ ಆ ಒಮ್ಮೆ ನನ್ನ ನನ್ನ ನನ್ನಲ್ಲಿ ಬಹಳ ಲಿಮಿಟೆಡ್ ಬಟ್ಟೆ ಇತ್ತು. ಆ ಲಿಮಿಟೆಡ್ ಬಟ್ಟೆ ಇರುವಾಗ ಬಟ್ಟೆಗಳನ್ನ ಆ ಅಲ್ಲಿರುವಂಥ ಇಲಿಗಳು ಹಾಳು ಮಾಡ್ತಾ ಇದ್ವು. ಹಾಳು ಮಾಡ್ತಾ ಇರುವಾಗ ನನಗೆ ತಲೆಬಿಸಿ ಆಯಿತು. ಊರಿನವರ ಜನರ ಹತ್ರ ಕೇಳಿದಾಗ, ಗುರುಗಳೇ ನೀವು ತಲೆಬಿಸಿ ಮಾಡ್ಕೊಳ್ಬೇಡಿ, ಒಂದು ಇಲಿಯನ್ನ ಹಿಡಿಯೋದು ಬೆಕ್ಕಿಗೆ ಮಾತ್ರ ಸಾಧ್ಯ, ಅದನ್ನ ಒಂದು ಬೆಕ್ಕನ್ನ ಸಾಕಿ ಅಂತ ಹೇಳ್ತಾರೆ. ಆಗ ನಾನು ನನ್ನ ಗುರುವಿನ ಮಾತನ್ನ ಮೀರಿಯೂ ಸಹ ಒಂದು ಬೆಕ್ಕನ್ನು ತಂದು ಸಾಕ್ತೇನೆ. ಬೆಕ್ಕು ಇಲಿಗಳನ್ನೇನು ಹಿಡಿತದೆ, ಆದ್ರೆ ಸ್ವಲ್ಪ ದಿನ ಆದ ನಂತರ ಬೆಕ್ಕಿಗೆ ಆಹಾರ ಬೇಕಲ್ವಾ, ಇಲಿಗಳು ಖಾಲಿ ಆದ ಕೂಡಲೇ ಬೆಕ್ಕಿಗೆ ಆಹಾರ ಬೇಕು, ಹಾಲು ಹಾಲನ್ನು ಕೊಡ್ಬೇಕು ಅಂತ. ಹೀಗೆ ನಾನು ಭಿಕ್ಷೆ ಮಾಡ ಬೇಡ್ತಾ ಹೋಗ್ತಾ ಇರುವಾಗ ನನ್ನ ಭಿಕ್ಷೆಯ ಏನು ಧಾನ್ಯಗಳನ್ನ ಬೇಡೋದ್ರ ಜೊತೆಗೆ ಪ್ರತಿ ಮನೆಯಲ್ಲೂ ಹಾಲನ್ನ ಕೇಳ್ತಾ ಇದ್ದೆ. ಹಾಲನ್ನ ಕೇಳಿದಾಗ ಒಂದಿಷ್ಟು ದಿನ ಊರಿನ ಜನರು ಹಾಲನ್ನ ಕೊಟ್ಟರು. ಅನಂತರದಲ್ಲಿ ಜನ ಹೇಳಲಿಕ್ಕೆ ಸ್ಟಾರ್ಟ್ ಮಾಡಿದ್ರು, ನೀವು ಬೆಟರ್ ಒಂದು ದನವನ್ನು ಸಾಕಿ, ದನ ಸಾಕಿದ್ರೆ ನಿಮ್ಗೆ ಸಮಸ್ಯೆ ಇರಲ್ಲ ಅಂತ ಹೇಳಿ. ಇದರಿಂದಾಗಿ ನಾನು ಬೆಕ್ಕಿಗಾಗಿ ಮತ್ತೊಂದು ದನವನ್ನು ತಂದು ಸಾಕ್ತೇನೆ. ದನಕ್ಕೆ ಹುಲ್ಲು ಬೇಕು, ಹುಲ್ಲನ್ನ ಸ ಬೇಕಂತ ಹೇಳಿ ಒಂದಿಷ್ಟು ಹುಲ್ಲುಗಳನ್ನ ನನ್ನ ಆಶ್ರಮದ ಸುತ್ತ ನಾನು ಬೆಳಿಲಿಕ್ಕೆ ಪ್ರಾರಂಭ ಮಾಡ್ತೇನೆ. ಪ್ರಾರಂಭ ಮಾಡಿದಾಗ ಅದು ಸಹ ಸಾಕಾಗದಿದ್ದಾಗ ಆ ಊರಿನಲ್ಲಿ ಆ ಅದನ್ನ ಡೈಲಿ ಆ ಹುಲ್ಲನ್ನ ಮೇಂಟೈನ್ ಮಾಡ್ಲಿಕ್ಕೆ, ಹುಲ್ಲನ್ನ ಸಾಕ್ಲಿಕ್ಕೆ, ಈ ಪ್ರಾಣಿಗಳನ್ನ ಸಾಕ್ಲಿಕ್ಕೆ ಏನ್ ಮಾಡುದು ಅಂತ ಆಲೋಚನೆಯಲ್ಲಿರುವಾಗ ಊರಿನವರು ಮತ್ತೊಂದು ಸಲಹೆ ಕೊಡ್ತಾಳೆ. ಊರಿನಲ್ಲಿ ಒಬ್ಳು ಆ ವಿಧವೆ ಇರ್ತಾಳೆ, ಅವಳನ್ನ ನೀವು ಆ ಈ ಕೆಲಸಗಳಿಗೆ ನೇಮಿಸ್ಕೊಳ್ಳಿ ಅಂತ ಹೇಳ್ತಾರೆ. ಹೇಳಿದ ಕೂಡಲೇ ಅವಳನ್ನ ತೆಗೆದುಕೊಂಡು ಈ ಈ ಕೆಲಸಕ್ಕೆ ನೇಮಿಸ್ಕೊಳ್ತಾನೆ. ನೇಮಿಸ್ಕೊಂಡಾಗ ಆಕೆ ದನವನ್ನು ಸಾಕ್ತಾಳೆ, ಹುಲ್ಲನ್ನು ಬೆಳೀತಾಳೆ, ಅದೇ ರೀತಿ ಬೆಕ್ಕನ್ನು ಸಾಕ್ತಾ ಇರ್ತಾಳೆ. ಅವಳು ವಿಧವೆ ಆದರೂ ಬಹಳ ನೋಡ್ಲಿಕ್ಕೆ ಸುಂದರವಾಗಿರೋದ್ರಿಂದ ಗುರುವಿಗೆ ಅವನಿಗೆ ಏನೋ ಪ್ರೀತಿ ಆಗ್ತದೆ. ಪ್ರೀತಿಯಾಗಿ ಅವಳ ಜೊತೆ ಮದುವೆ ಆಗ್ತದೆ. ಮದುವೆ ಆದ ಮೇಲೆ ಸಂಸಾರ ಆಗ್ತದೆ. ಸಂಸಾರ ಆದ ಕೂಡಲೇ ಯಾರು ಗುರುವಿನ ಸ್ಥಾನದಲ್ಲಿ ಆ ವ್ಯಕ್ತಿಯನ್ನ ಇಟ್ಟಿದ್ರೋ ಆ ಇಟ್ಟಿದ್ದ ವ್ಯಕ್ತಿಗಳು ಈತ ಒಬ್ಬ ಕಪಟಿ ಸನ್ಯಾಸಿ ಅಂತ ಹೇಳಿ ಆತನಿಗೆ ಭಿಕ್ಷೆಯನ್ನು ಕೊಡುವುದನ್ನು ನಿಲ್ಲಿಸ್ತಾರೆ. ಆತನನ್ನ ಸಾಮಾನ್ಯ ಜನರಾಗಿ ಟ್ರೀಟ್ ಮಾಡ್ತಾರೆ. ಈ ರೀತಿ ನಡೀತದೆ. ಈ ರೀತಿ ನನ್ನ ಜೀವನ ಹಾಳಾಯಿತು ಅಂತ ಹೇಳಿ ಶಿಷ್ಯನಿಗೆ ಆ ಆ ಗುರುವಿನ ಮಿತ್ರ ಹೇಳ್ತಾನೆ. ಈ ಕಥೆಯಲ್ಲಿ ನಾವು ತಿಳ್ಕೊಳ್ಳುವಂತ ವಿಚಾರ ಏನಂದ್ರೆ ಸ್ನೇಹಿತರೆ, ಈ ಊರಿನ ಜನರು ಅಂತ ಹೇಳಿದ್ರೆ ಒಂದು ಯಾರು ಅಂತ ಹೇಳಿದ್ರೆ ನಮ್ಮ ಜೀವನದಲ್ಲಿ ನಮ್ಮ ಮೇಲೆ ತೋರಿಸುವಂತಹ ಪ್ರಲೋಭನೆಗಳು. ಬೆಕ್ಕು ಅನ್ನುವಂಥದ್ದು ನಮಗೆ ನಮಗೆ ಪ್ರಾರಂಭದಲ್ಲಿ ಆ ಆ ಏನು ನಮ್ಮ ಆಸೆಗಳಿರ್ತವೋ ಅದು. ಊರಿನ ಸುತ್ತಮುತ್ತಲಿನ ಜನರು ಆ ನಮ್ಮ ಮನಸ್ಸು ಅಂತ ಹೇಳ್ಬೋದು. ಮನಸ್ಸುಗಳು ಬೇರೆ ಬೇರೆ. ಮೊದಲಿಗೆ ಬೆಕ್ಕಿನ ಆಸೆಯನ್ನು ತೋರಿಸ್ತದೆ, ಅನಂತರ ಹಸುವಿನ ಆಸೆಯನ್ನು ಆಸೆಯನ್ನು ತೋರಿಸ್ತದೆ ಹಸುವಿಗೆ, ಅನಂತರ ಒಂದು ಅಂದ್ರೆ ಬೇರೆ ಬೇರೆ ವಿಚಾರದ ವಿಷಯಾಸಕ್ತಿಗಳನ್ನು ತೋರಿಸ್ತದೆ. ಈ ಮೊದಲಿಗೆ ನಾವು ಬೆಕ್ಕನ್ನ ಅಂದ್ರೆ ಮೊದಲಿನ ಆಸೆಯನ್ನು ನಾವು ನಿಯಂತ್ರಣ ಮಾಡಿದ್ರೆ, ನಮ್ಮ ಮನಸ್ಸನ್ನು ನಿಯಂತ್ರಣ ಮಾಡಿದ್ರೆ ಮಾತ್ರ ನಮ್ಮ ಗುರಿಯನ್ನು ಸಾಧನೆ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನುವಂಥದ್ದನ್ನ ಅತ್ಯಂತ ಸೂಕ್ಷ್ಮವಾಗಿ ವಿವರಿಸುವಂತಹ ಕಥೆ ಇದು ಸ್ನೇಹಿತರೆ. ಮುಂದಿನ ವಿಡಿಯೋದೊಂದಿಗೆ ನಾನು ಮತ್ತೊಮ್ಮೆ ನಿಮ್ಮೊಂದಿಗೆ ಇರ್ತೇನೆ ಸ್ನೇಹಿತರೆ. ಧನ್ಯವಾದಗಳು.